ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. NarendraModi ಇವರನ್ನು ಈ ಸ್ಥಿತಿಗೆ ತರಬಾರ್ದಾಗಿತ್ತು. ಇಷ್ಟು ಹೀನಾತಿ ಹೀನ ಸ್ಥಿತಿಗೆ ಇವರನ್ನು ಎಳೆದು ತಂದು ಯಾವ ರೀತಿ ಮಜಾ ತಗೋತಾ ಇದ್ದಾರೆ NarendraModi ಅಂದರೆ ನಿಜಕ್ಕೂ ನನಗೆ ಅಚ್ಚರಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಇಂಥ ದಿನಗಳು ಬಂದವಲ್ಲ ಅಂತ ಹೆಮ್ಮೆ ಅನ್ನಿಸ್ತಾ ಇದೆ. ಏನು ವಿಷಯ? ವಿಷಯ ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ FarooqAbdullah ಅವರು ರಾಮ ಭಜನೆಯನ್ನು ಮಾಡಿದರು. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ. ನಿಮಗೆ ಈಗಾಗಲೇ ಹೇಳಿದ್ದೆ, KapilSibal ಎನ್ನುವಂಥ ಈ ದೇಶದ ವರಿಷ್ಠ ವಕೀಲ, ಕೇಸ್ ಗೆದ್ದದ್ದು ಭಾಳ ಕಡಿಮೆ, ಜಾಮೀನು ಕೊಡಿಸಿದ್ದು ಜಾಸ್ತಿ, ಯಶಸ್ಸು ಕಡಿಮೆ, ರಾಜಕಾರಣ ಜಾಸ್ತಿ. ಇಂಥ ವ್ಯಕ್ತಿ ಒಂದು ಹೊಸ ಅವತಾರವನ್ನು ಎತ್ತಿದ್ದಾರೆ. ಅದು ನಮ್ಮಂಥ ಯೂಟ್ಯೂಬ್ ಚಾನಲ್ನಲ್ಲಿ ಆ್ಯಂಕರಿಂಗ್ ಮಾಡುವುದು, ಸಂದರ್ಶನವನ್ನು ಮಾಡುವ ಕೆಲಸ. ನೋಡಿ, ಒಂದು ಹಿಯರಿಂಗಿಗೆ ಒಂದು ಸಲ ಕೋರ್ಟಿಗೆ ಇವರು ಅಪಿಯರ್ ಆದರೆ ಐವತ್ತು ಲಕ್ಷ ರೂಪಾಯಿ ಸಂಭಾವನೆ ಪಡಿತಾರಂತೆ KapilSibal. ಅಂಥವರು ವೈರ್ ಎನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಸಂದರ್ಶನ ಮಾಡುವ ಮಟ್ಟಿಗೆ ಬಂದು ಕೂತಿದ್ದಾರೆ. ಅದು ಸಂದರ್ಶನ ಯಾರ್ದು? ಯಾರು NarendraModi ಅವ್ರನ್ನ ವಾಚಾಮಗೋಚರವಾಗಿ ನಿಂದಿಸ್ತಾರೋ ಅಂಥವ್ರನ್ನ ಎಳೆದು ಎಳೆದು ಕರ್ಕೊಂಬಂದು ಸಂದರ್ಶನ ಮಾಡ್ತಾರೆ. ಬಂದವರ ಸಮಸ್ಯೆ ಏನು ಗೊತ್ತಾ? ಬಂದವರ ರೋದನೆ ವೇದನೆಯನ್ನು ನೋಡಲಿಕ್ಕೆ ಆಗೋದಿಲ್ಲ. ಏಕೆಂದರೆ ತಮ್ಮ ಗತವೈಭವವನ್ನು ಹೇಳ್ತಾ ಇವರು ಬಿಕ್ಕಿ ಬಿಕ್ಕಿ ಅಳಲಿಕ್ಕೆ ಶುರು ಮಾಡ್ತಾರೆ. ಆ ಕಾಲವೇ ಚೆನ್ನಾಗಿತ್ತು ಅಂತಾರೆ, AtalBihariWajpeyee ಚೆನ್ನಾಗಿತ್ತು ಅಂತಾರೆ, ಅಡ್ವಾಣಿಯವ್ರನ್ನ ಮನೆಯಲ್ಲಿ ಕೂಡಿಸ್ಬಿಟ್ಟಿದ್ದಾರೆ ಅಂತ ಆರೋಪ ಮಾಡ್ತಾರೆ. ಈ ಸಂದರ್ಶನವು ಹಾಗೇ ಇತ್ತು. FarooqAbdullah ಮತ್ತು KapilSibal. KapilSibal ಪ್ರಶ್ನೆ ಕೇಳ್ತಾರೆ, FarooqAbdullah ಉತ್ತರ ಕೊಡ್ತಾರೆ. ರಾಮನನ್ನು ಇನ್ನಿಲ್ಲದ ಹಾಗೆ ಹಾಡಿ ಹೊಗಳ್ತಾರೆ FarooqAbdullah. ಪಕ್ಕಾ ಮತಾಂಧ ವ್ಯಕ್ತಿ, ಮೂಲಭೂತವಾದಿ, ಉಗ್ರಗಾಮಿಗಳು ಕಾಶ್ಮೀರದಲ್ಲಿ ಅಡರಿ ಕೂತ್ಕೊಳ್ಳಿಕ್ಕೆ ಕಾರಣೀಭೂತ ಆದಂಥ ಮನುಷ್ಯ, ಕಾಶ್ಮೀರವನ್ನು ತನ್ನ ಜಾಗೀರು ಅಂತ ಭಾವಿಸಿದಂಥ ಮನುಷ್ಯ. ಅಂಥ ಮನುಷ್ಯ ಈಗ ಹೇಳ್ತಾರೆ ರಾಮ ಎಲ್ಲರ ಹೃದಯದಲ್ಲಿದ್ದಾನೆ. ಪಕ್ಕದಲ್ಲಿ KapilSibal ಹೇಳ್ತಾರೆ ರಾಮ ನಮ್ಮ ಹೃದಯದಲ್ಲಿದ್ದಾನೆ, ನಮ್ಮೂರ ಆಚರಣೆಯಲ್ಲಿ ರಾಮ ಇದ್ದಾನೆ. ಉಳಿದವರು ರಾಮನ ಹೆಸರು ಹೇಳ್ತಾರೆ, ಆದರೆ ಆತನ ಆದರ್ಶವನ್ನು ಪಾಲಿಸುವುದಿಲ್ಲ. ನಾವು ರಾಮನನ್ನು ಪೂಜೆಯಿಂದ ಭಕ್ತಿಯಿಂದ ಪೂಜಿಸ್ತೇವೆ ಮತ್ತು ಆತನ ಆದರ್ಶವನ್ನು ಪಾಲಿಸ್ತೇವೆ. ಇದೇ ಕಪಿಲ್ ಸಿಬಲ್ಲು ಇದೇ ಸುಪ್ರೀಂ ಕೋರ್ಟ್ನಲ್ಲಿ ಈ ಕೇಸೇ ವೇಸ್ಟ್, ಇದು ರಾಮ ಅನ್ನುವಂಥ ವ್ಯಕ್ತಿಯೇ ಇಲ್ಲ, ಅದನ್ನ ರಾಮ ಜನ್ಮಭೂಮಿಯಲ್ಲಿಂದ ಬರುತ್ತೆ, ಅದೊಂದು ಕಥೆಯಲ್ಲಿ ಹೇಳಿದಂಥ ಪಾತ್ರ ಅಷ್ಟೇ, ಆತನ ಆತ ಇಲ್ಲೇ ಬದುಕಿದ್ದ ಅಂತ ಹೇಳಲಿಕ್ಕೆ ಸಾಕ್ಷ್ಯಾಧಾರಗಳೇ ಇಲ್ಲ, ರಾಮ ಜನ್ಮಭೂಮಿ ಅನ್ನೋದೇ ಸುಳ್ಳು ಅಂತ ಅಫಿಡೇವಿಟ್ ಕೊಟ್ಟಿದ್ದೆ KapilSibal. ಈಗ ಹೇಳ್ತಾರೆ ನನ್ನ ಎದೆಯಲ್ಲಿದ್ದಾರೆ, ನನ್ನ ಹೃದಯದಲ್ಲಿದ್ದಾರೆ, ನಾವು ರಾಮನನ್ನು ಅವರ ಆದರ್ಶವನ್ನು ಪಾಲಿಸ್ತೀವಿ ಅಂತ ಮಾತಾಡ್ತಾ ಇದ್ದಾರಲ್ಲ, ಯಾವ ಲೆವೆಲ್ಗೆ ಇವ್ರ ಸ್ಥಿತಿ ಬಂದು ಇಳಿದಿದೆ ಅನ್ನೋದನ್ನು ಸುಮ್ಮನೆ ನೋಡಿ. NarendraModi ಯಾವ ಲಾತ ಇವರಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಿ. ಮತ್ತೆ ಇವರು ಎಳತ್ತರೋ ವಿಚಾರ ಅಗೇನ್ ಆರ್ಟಿಕಲ್ ಮುನ್ನೂರ ಎಪ್ಪತ್ತು, ಆರ್ಟಿಕಲ್ ಎಪ್ಪತ್ತು ಮುನ್ನೂರು ರದ್ದು ಮಾಡಬಾರ್ದಾಗಿತ್ತು NarendraModi. ಆ ಕಡೆಯಿಂದ ಕಪಿಲ್ ಸಿಬಲ್ ಹೇಳ್ತಾರೆ, ಈ ಕಡೆಯಿಂದ ಇದೇ FarooqAbdullah ಹೇಳ್ತಾರೆ. ಕಪಿಲ್ ಸಿಬಲ್ ವಾದ ಮಾಡಿ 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 ಅರವತ್ತು ಗಂಟೆ ವಿಚಾರಣೆ ಮಾಡಿ ಮಾಡಿ ಕೊನೆಗೆ ಬೇಸತ್ತು ಜಡ್ಜ್ ಹೇಳ್ತಾರೆ, ಡಿ ವೈ ಚಂದ್ರಚೂಡ್ ಅವರು, ಆನರೇಬಲ್ ಚೀಫ್ ಜಸ್ಟಿಸ್, ದಯವಿಟ್ಟು ಹೇಳಿದ್ದನ್ನೇ ಹೇಳಿಬಿಡಿ ಕಪಿಲ್ ಸಿಬಲ್ ಅವರೇ, ಬೇರೆ ಏನಾದರೂ ವಿಚಾರ ಇದ್ದರೆ ಹೇಳಿ, ತಿರ್ಗಾ ಮುರುಗ ಹೇಳಿದ್ದನ್ನೇ ನೀವು ಪುನರಪಿ ಹೇಳ್ತಾ ಇದ್ದೀರಿ ಅಂತ. ಆಯಿತು ಮೈಲಾರ್ಡ್ ಅಂತ ಎದ್ದು ಹೋಗ್ತಾರೆ. ಕೊನೆಗೆ ಬಂದದ್ದು ಏನಂದರೆ, ಸರ್ಕಾರ ತೆಗೆದುಕೊಂಡಿರುವಂಥದ್ದು ಸಂವಿಧಾನ ದತ್ತವಾದಂಥದ್ದು ಮತ್ತು ಸಿಂಧುತ್ವವನ್ನು ಹೊಂದಿರುವಂಥದ್ದು, ಆದ್ದರಿಂದ ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ಅಬ್ರೋಗೇಷನನ್ನು ಅಸಿಂಧು ಅಂತ ಹೇಳಿಕಾಲಂತ ಅರ್ಜಿ ಕಿತ್ತು ಬಿಸಾಕ್ತಾರೆ. ಈಗ ಅದರ ಬಗ್ಗೆ ಇವರು ಚರ್ಚೆ ವೈರ್ ಅನ್ನುವಂಥ ಚಾನಲ್ನಲ್ಲಿ. ಅದಾದ ಮೇಲೆ ಇವ್ರು ಹೇಳ್ತಾರೆ, ನಮ್ಮ ಕುಟುಂಬ ಭಾಳ ದೊಡ್ಡದಾದಂಥ ತ್ಯಾಗ ಮಾಡಿದೆ, ಇವ್ರ ಕುಟುಂಬ ಭಾಳ ದೊಡ್ಡ ತ್ಯಾಗ ಮಾಡಿದೆ ಅಂತ. ಯಾರ್ದು? FarooqAbdullah ಅವ್ರದ್ದು. ಅದಕ್ಕೆ ಇವ್ರದ್ದು ಸಮರ್ಥನೆ ಕಪಿಲ್ ಸಿಬಲ್ದು, ಹೌದು ನಿಮ್ಮ ಕುಟುಂಬ, ನಿಮ್ಮ ತಂದೆ ಭಾಳ ಈ ದೇಶಕ್ಕೋಸ್ಕರ ದುಡಿದಿದ್ದಾರೆ, ಕಾಶ್ಮೀರಕ್ಕೋಸ್ಕರ ದುಡಿದಿದ್ದಾರೆ. ಈತ FarooqAbdullah ಶಬನಾ ಆಜ್ಮಿನ ಬೈಕಲ್ಲಿ ಕೂಡ್ಸ್ಕೊಂಡು ಎಲ್ಲ ಕಡೆ ಸುತ್ತಾಡ್ತಾ ಇದ್ರು. ಜನ ನರಳುವ ಸಂದರ್ಭದಲ್ಲಿ ಗಾಲ್ಫ್ ಆಡ್ಲಿಕ್ಕೆ ಹೋಗ್ತಿದ್ರು. ದಿಲ್ಲಿಯಲ್ಲಿ ಒಂದು ಬಂಗ್ಲೆ, ಶ್ರೀನಗರದಲ್ಲಿ ಒಂದು ಬಂಗ್ಲೆ, ಜಮ್ಮುದಲ್ಲಿ ಒಂದು ಬಂಗ್ಲೆ ಈತನಿಗೆ. ಇಡೀ ಜೀವನ ವಿಲಾಸಿ ಜೀವನ ಮಾಡಿರುವಂಥ ಮನುಷ್ಯ, ರಾಜರ ಜೀವನವನ್ನು ಮಾಡಿದಂಥ ಮನುಷ್ಯ. ನಮ್ಮನ್ನೆಲ್ಲ ಗೃಹ ಬಂಧನದಲ್ಲಿ ಇರಿಸ್ಬಿಟ್ರು ಅಮಿತ್ ಶಾ ಅಂತ ಇವರ ಆರೋಪ. ಯಾವಾಗ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಅಬ್ರೋಗೇಟ್ ಮಾಡಿದ್ರೋ ಅದಕ್ಕೆ ಪೂರ್ವಭಾವಿಯಾಗಿ ಮಾಡಿದಂಥ ವ್ಯವಸ್ಥೆಯಲ್ಲಿ ಇವರು ಪಿ ಎಸ್ ಎ ಪ್ರಕಾರ, ಸ ಪಬ್ಲಿಕ್ ಸೆಕ್ಯೂರಿಟಿ ಆ್ಯಕ್ಟ್ ಪ್ರಕಾರ ಇವರು ಗೃಹ ಬಂಧನ ಮಾಡಲಾಗತ್ತೆ, ನಾಳೆ ಗಲಾಟೆ ಆಗಬಾರ್ದು ಅನ್ನೋಂಥ ಕಾರಣ ನಮ್ಮನ್ನು ಒಳಗಡೆ ಹಾಕಿಬಿಡ್ಲಾಗಿತ್ತು, ನಮಗೆ ಹೊರಗಡೆ ಹೋಗ್ಲಿಕ್ಕೆ ಬಿಡಲಿಲ್ಲ. ಹೌದು ಸ್ವಾಮಿ, ನೀವು ಹೊರಗಡೆ ಹೋದರೆ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಿರಲ್ಲ, ಕಲ್ಲು ತೂರಾಟದವರಿಗೆ ಮತ್ತಷ್ಟು ಕುಮ್ಮಕ್ಕು ಕೊಡ್ತಿರಲ್ಲ, ನಿಮ್ಗೆ ಒಳಗಿದ್ದಷ್ಟು ಸೇಫು. ಮೊದಲನೇದಾಗಿ ನಿಮ್ಮನ್ನು ಗಡೀಪಾರು ಮಾಡಬೇಕು ಜಮ್ಮು ಕಾಶ್ಮೀರದಿಂದ. ನೀವೆಲ್ಲ ರಾಜಕಾರಣಿಗಳೇನಿದ್ದಾರೆ, ನೀವು ಮೆಹಬೂಬಾ ಮುಫ್ತಿ, ನಿಮ್ಮ ಮಗ ಒಮರ್ ಅಬ್ದುಲ್ಲಾ, ಎಲ್ಲರನ್ನೂ ಗಡೀಪಾರು ಮಾಡಬೇಕು. ಸಾಧ್ಯ ಆದರೆ ದೇಶಾಂತರ ಕಳಿಸ್ಬಿಡ್ಬೇಕು. ಕಾಶ್ಮೀರ ಮಾತ್ರ ಅಲ್ಲ, ಇನ್ನೂ ನಿಮ್ಮನ್ನು ಉಳಿಸಿಕೊಂಡಿದ್ದಾರೆ. ನೀವು ಮಾಡಿರುವಂಥ ಭ್ರಷ್ಟಾಚಾರ, ನೀವು ಮಾಡಿದಂಥ ಅರಾಜಕತೆ, ನಿಮ್ಮ ಕಣ್ಣೆದುರಿಗೆ ಜನವರಿ ಹತ್ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನಡೆದಂಥ ಅತಿ ದೊಡ್ಡದಾದಂಥ ಕಾಶ್ಮೀರಿ ಹಿಂದೂಗಳ ನರಮೇಧ, ಇವರೇ ಇದಕ್ಕೆಲ್ಲ ಕಾರಣೀಭೂತರಾದಂಥವರು. ಅದಕ್ಕಾಗಿ ಕಿಂಚಿತ್ತು ಇವರು ಕನಿಕರ ಪಡಲಿಲ್ಲ, ಮರುಕ ಪಡಲಿಲ್ಲ. ಅದಕ್ಕಾಗಿ ಅವ್ರನ್ನ ವಾಪಸ್ ಕರ್ಕೊಂಬರುವಂಥ ಇಡೀ ತಮ್ಮ ಜೀವನದಲ್ಲಿ ಪ್ರಯತ್ನವನ್ನೇ ಮಾಡಲಿಲ್ಲ ಪುನರ್ವಸತಿಗಾಗಿ. ಹೋದವ್ರು ಹೋದರು ಅಂತ ಬಿಟ್ಟರು. ಇವರ ಉದ್ದೇಶವೇ ಇವರೆಲ್ಲ ಹೋಗಲಿ, ಕಾಶ್ಮೀರ ಹಿಂದೂಗಳು ಪಂಡಿತರು ಹೋಗಲಿ ಅಂತ ಇತ್ತು. ಈಗ ಇವರು ರೋಧಿಸ್ತಾ ಇದ್ದಾರೆ, ವೇದನೆ ಪಡ್ತಾ ಇದ್ದಾರೆ, NarendraModi ಅವರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಹೇಳ್ತಾರೆ, LKAdvani ಅವ್ರನ್ನ ನೇಪಥ್ಯಕ್ಕೆ ಸರಿಸಿಬಿಟ್ಟಿದ್ದಾರೆ.
ಅಲ್ಲ ಸ್ವಾಮಿ, ಇದೇ ನೀವು ಮುಂಚೆ AtalBihariWajpeyee ಸರ್ಕಾರದಲ್ಲಿ AtalBihariWajpeyee ಬಹಳ ಮೃದು ಧೋರಣೆಯವರು, LKAdvani ಬಹಳ ಪ್ರಖರವಾದಿ, LKAdvani ಇರಬಾರ್ದು ಅಂತ ನೀವೇ ಹೇಳ್ತಾ ಇದ್ರಿ. LKAdvani ಪಕ್ಕಾ ಆರ್ ಎಸ್ ಎಸ್ ಅವರು, ಉಗ್ರವಾದಿ ಥರ ಅವರು, ಅವ್ರು ಇರಬಾರ್ದು, AtalBihariWajpeyee best ಅಂತಿದ್ರಿ. ಈಗೇನು ಹೇಳ್ತಾ ಇದ್ರಿ? ಅಡ್ವಾಣಿ ಪರವಾಗಿ ಮಾತಾಡ್ತಾ ಇದ್ರಿ. ಅಡ್ವಾಣಿನ ಪಾಪ ಸೈಡ್ಲೈನ್ ಮಾಡಿದ್ದಾರೆ. ನಾಳೆ ಯೋಗಿ ಆದಿತ್ಯನಾಥ್ ಪ್ರಧಾನಮಂತ್ರಿ ಆಗ್ತಾರೆ, ಆವಾಗ ಹೇಳ್ತೀರಿ ಏನಂತ? NarendraModi ಯ ವಾ ವಾಸಿ ಇತ್ತು, ಈ ಇವತ್ತನನ್ನು ಯೋಗಿ ಆದಿತ್ಯನಾಥನ ತಡೆಯೋಕ್ಕಾಗ್ತಾ ಇಲ್ಲ ಅಂತ. ಈಗ ಹೇಗೆ AtalBihariWajpeyee ಹೆಸರು ಹೇಳ್ತಾ ಇದ್ರೋ, ನಾಳೆ NarendraModi ಅವರ ಹೆಸರನ್ನು ನೀವು ಹೀಗೆ ಹೇಳ್ತೀರಿ. ಇವರ ಇಂಟರ್ವ್ಯೂ ಇದೆಯಲ್ಲ, KapilSibal interview wire video ಚಾನಲ್ನಲ್ಲಿ ನೋಡ್ಲಿಕ್ಕೆ ಭಾಳ ಮನೋರಂಜನೆ ಕೊಡುವಂಥದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.